96 ಮೆಗಾ ಯೂನಿಟ್ 2025 ಆಗಸ್ಟ್ 20 2023ರಿಂದ ಆಗಸ್ಟ್ 2025ರೊಳಗೆ ಬಳಕೆ ಮಾಡಿದ ಯೂನಿಟ್ಗಳು ಎಷ್ಟಪ್ಪ ಅಂದ್ರೆ 45.96 ಮೆಗಾ ಯೂನಿಟ್ಗಳಷ್ಟು ವಿದ್ಯುತ್ತನ್ನು ಈ ಗೃಹಜ್ಯೋತಿ ಬಳಕೆದಾರರು ಬಳಕೆ ಮಾಡಿದ್ದಾರೆ. ಅನುದಾನ ಕೊಟ್ಟಿದ್ದು ಅಕ್ಟೋಬರ್ನಲ್ಲಿ 1,26,14,954 ರೂಪಾಯಿ ಅನುದಾನ ಅಕ್ಟೋಬರ್ 2025ರಲ್ಲಿ ಕೊಟ್ಟಿದ್ದಾರೆ. ಒಟ್ಟು 2023ರಿಂದ 2025 ಅಕ್ಟೋಬರ್ 2025ರ ಮಟ್ಟ ಅಂತಂದ್ರೆ 25,95,32,144 ರೂಪಾಯಿಗಳನ್ನ ಗೃಹಜ್ಯೋತಿಗಾಗಿ ಸರ್ಕಾರ ಈ ಗುಳೇದಗುಡ್ಡ ತಾಲೂಕಿಗೆ ವಿತರಣೆ ಮಾಡಿದೆ. ಅದೇ ರೀತಿ KSRTC ಅವರು ಕೂಡ ನಮ್ಮ ಶಕ್ತಿ ಯೋಜನೆ, ಈ ಶಕ್ತಿ ಯೋಜನೆಯ ಮುಖಾಂತರ ನಾವು ಸರ್ಕಾರ ಏನು ಕೊಡ್ತಾ ಇದೆಯಲ್ಲ ಶಕ್ತಿ ಯೋಜನೆಯಲ್ಲಿ, ಇದರಲ್ಲಿ ಮಹಿಳಾ ಪ್ರಯಾಣಿಕರು ಇಲ್ಲಿಯವರೆಗೆ ಪ್ರಯಾಣಿಸಿದವರು ಅಕ್ಟೋಬರ್ ತಿಂಗಳಲ್ಲಿ 4,67,235 ಜನ ಪ್ರಯಾಣ ಮಾಡಿದ್ದಾರೆ ಮಹಿಳೆಯರು. ಮಕ್ಕಳು ಬಂದು 19,294 ಜನ ಪ್ರಯಾಣ ಮಾಡಿದ್ದಾರೆ. ಟೋಟಲ್ 4,86,529 ಜನ ಈ ಗುಳೇದಗುಡ್ಡ ವಿಭಾಗದ ಬಸ್ಸುಗಳಲ್ಲಿ ಮಹಿಳಾ ಪ್ರಯಾಣಿಕರು ಪ್ರಯಾಣ ಮಾಡಿದಾರ. ಅದು ಅಕ್ಟೋಬರ್ 2025ರಲ್ಲಿ. ಅದ್ರದಿಂದ ನಮ್ಮ KSRTC ಡಿಪೋಗೆ ಬಂದ ಹಣ ಎಷ್ಟಪ್ಪ ಅಂತಂದ್ರೆ 1,82,82,26,971 ರೂಪಾಯಿ ಅಕ್ಟೋಬರ್ನಲ್ಲಿ ಮಾತ್ರ ಇದು. ಆದ್ರೆ ಟೋಟಲ್ ಇದು ಏಪ್ರಿಲ್ 24ಕ್ಕೆ ಏನು ಶಕ್ತಿ ಯೋಜನೆ ಪ್ರಾರಂಭ ಆಯ್ತಲ್ಲ, ಇಲ್ಲ ಏಪ್ರಿಲ್ 24ರಿಂದ ಅಕ್ಟೋಬರ್ 25ರವರೆಗೆ ನನ್ನಲ್ಲಿ ಒಂದು ವರದಿ ಇದೆ. ಅದ್ರ ಪ್ರಕಾರ ಇಲ್ಲಿ ಏಪ್ರಿಲ್ 24ರಿಂದ ಅಕ್ಟೋಬರ್ 25ರವರೆಗೆ 74,42,055 ಜನ ಮಹಿಳಾ ಪ್ರಯಾಣಿಕರು. ಆಮೇಲೆ ಮಕ್ಕಳು 3,50,884 ಜನ ಮಕ್ಕಳು, ಅಂದ್ರೆ ಮಹಿಳೆಯರು ಅವರು, ಅದ್ರ ಮಕ್ಕಳು. ಒಟ್ಟು ಟೋಟಲ್ 77,92,939 ಜನ ಮಹಿಳೆಯರು ಈ ಗುಳೇದಗುಡ್ಡ ವಿಭಾಗದಲ್ಲಿ ನಮ್ಮ ಶಕ್ತಿ ಯೋಜನೆಯ ಮುಖಾಂತರ ಪ್ರಯಾಣ ಮಾಡಿದ್ದಾರೆ. ಅದಕ್ಕಾಗಿ ಸರ್ಕಾರ ಈ ಗುಳೇದಗುಡ್ಡ ವಿಭಾಗಕ್ಕೆ ಸಂದಾಯ ಮಾಡಿದ ಹಣ ಎಷ್ಟಪ್ಪ ಅಂತಂದ್ರೆ 26,22,99,828 ಇಷ್ಟು ರೂಪಾಯಿಗಳನ್ನ ಸರ್ಕಾರ ಈ ಶಕ್ತಿ ಯೋಜನೆಯ ಸಲುವಾಗಿ ಈ ಒಂದು KSRTCಗೆ ಸಂದಾಯ ಮಾಡಿದೆ, ಸರ್ಕಾರ ಮಂಜೂರು ಮಾಡಿದೆ. ಅವ್ರ ಖಾತೆಗೆ ಜಮಾ ಆಗಿದಾವೆ. ಮತ್ತು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಈ ನಮ್ಮ ಈ ಪಂಚ ಗ್ಯಾರಂಟಿಯನ್ನ ಸರ್ಕಾರ ಅನುಷ್ಠಾನ ಮಾಡಿ, ಅದನ್ನ ಅನುಷ್ಠಾನ ಮಾಡಕ ರಾಜ್ಯ, ಜಿಲ್ಲೆ, ತಾಲೂಕು ಮಟ್ಟದೊಳಗೆ ಸಮಿತಿಗಳನ್ನ ರಚಿಸಿ ಇದನ್ನ ಅನುಷ್ಠಾನ ಮಾಡಕ್ಕೆ ಸಹಾಯ ಆಗಲಿ ಅಂತೇಳಿ ಈ ಸಮಿತಿಗಳನ್ನ ರಚಿಸಿ ಇವತ್ತು ಅದರ ಒಂದು ಅನುಷ್ಠಾನ ಯಾವ ಮಟ್ಟಕ್ಕೈತಪ್ಪ ಅಂತಂದ್ರೆ ಹೆಚ್ಚು ಕಡಿಮೆ 98ರಿಂದ 99% ವರೆಗೂ ಸಹಿತ ಎಲ್ಲ ಯೋಜನೆಗಳು ಈಗಾಗಲೇ ಅನುಷ್ಠಾನಗೊಂಡಿವೆ. ಇನ್ನೂ ನಾವು ಮಾಡಬೇಕಾದ ಕೆಲಸ ನಮ್ಮ ಸಮಿತಿಗಳವರು, ತಾಲೂಕು ಮಟ್ಟದ ಸಮಿತಿಗಳವರು, ಜಿಲ್ಲಾ ಮಟ್ಟದ ಸಮಿತಿಗಳವರು ಎಲ್ಲರೂ ಸೇರಿ ಅಧಿಕಾರಿಗಳೊಂದಿಗೆ ಸಮನ್ವಯತೆಯಿಂದ ಏನಪ್ಪಾ ಅಂತಂದ್ರೆ ಗ್ರಾಮ ಮಟ್ಟದೊಳಗೆ ಪ್ರತಿಯೊಬ್ಬ ಫಲಾನುಭವಿಗೂ ಸಹಿತ ಇದರ ಯೋಜನೆಗಳನ್ನ ತಲುಪಾಕತ್ತೈತೋ ಇಲ್ಲೋ ಅಂತೇಳಿ ನಾವೆಲ್ಲ ಸದಸ್ಯರುಗಳು, ಅಧ್ಯಕ್ಷರುಗಳು ಎಲ್ಲರೂ ಸೇರಿ ಹೋಗಿ ನೋಡ್ಬೇಕಾಗೈತಿ. ಅಲ್ಲಿ ಸರ್ಕಾರದ ಈ ಯೋಜನೆಯ ಬಗ್ಗೆ ನಾವು ಜನರಿಗೆ ತಿಳಿ ಹೇಳ್ಬೇಕಾಗೈತಿ. ಅಲ್ಲಿ ಏನರ ತೊಂದರೆಗಳಿದ್ರ, ತಪ್ಪುಗಳಿದ್ರ ಅದನ್ನ ಸರಿಪಡಿಸುವಂತ ಕೆಲಸ ಮಾಡ್ಬೇಕಾಗೈತಿ. ಇಷ್ಟು ದಿನ ಏನ್ ಕೆಲಸ ಆಗಿದಾವ ಅಂತೇಳಿ ನನಗೆ ಅಷ್ಟು ಐಡಿಯಾ ಇಲ್ಲ. ಆದ್ರೆ ನಾನೀಗ ಹೊಸದಾಗಿ ಜಿಲ್ಲಾಧ್ಯಕ್ಷನಾಗಿ ಬಂದ ಮೇಲೆ ನನಗೆ ತುರ್ತಾಗಿ ನಾ ಈಗಾಗಲೇ ಎಲ್ಲ ತಾಲೂಕು ಅಧ್ಯಕ್ಷರುಗಳಿಗೆ ಪತ್ರದ ಮುಖಾಂತರ ತಿಳಿಸಿದ್ದೇನೆ. ಏನಪ್ಪಾ ಅಂದ್ರೆ ನಿಮ್ಮ ಗ್ರಾಮ ಪಂಚಾಯತ್ ಮಟ್ಟದೊಳಗೆ ಸಭೆ ನಡೆಸ್ಬೇಕು, ಮೊದಲೇ ಅದ್ರ TP ಕಳಿಸ್ಬೇಕು ಅಂತೇಳಿ ನಾನು ಪತ್ರ ಬರೆದು 10 ದಿನ ಆಯ್ತು. ಅದಕ್ಕೆ ಉತ್ತರ ಇನ್ನೂವರೆಗೂ ಯಾವ ತಾಲೂಕು ಅಧ್ಯಕ್ಷರು ಹಾಕಿಲ್ಲ ಹೊಳ್ಳಿ ನನಗೆ. ಆದ್ರೆ ನಾಳೆ ನಾನು 20 ತಾರೀಕು ನಾವು ಜಿಲ್ಲಾ ಒಂದು ಸಭೆ ಮಾಡಿ ಜಿಲ್ಲಾ ಮಟ್ಟದ ಒಂದು ಸಭೆ ಮಾಡ್ತಾ ಇದ್ವಿ. ಅದ್ರೊಳಗಡೆ ಅವರು ಅಧ್ಯಕ್ಷರನ್ನು, ಎಲ್ಲ ಅಧ್ಯಕ್ಷರುಗಳನ್ನು ಸಹಿತ ಅದರ ನಮ್ಮ ಜಿಲ್ಲಾ ಸದಸ್ಯರದಾರ. ಅದ್ರೊಳಗೆ ಆ ಸಭೆಯೊಳಗೆ ಫೈನಲ್ ಮಾಡಿ ಎಲ್ಲರಿಗೂ ಕೆಲಸ ಮಾಡಕ್ಕೆ ನಾವು ಮನವಿ ಮಾಡ್ಕೋತೀನಿ. ಅದ್ರ ಜೊತೆ ನಮ್ಮ ಅಧಿಕಾರಿ ವರ್ಗದವರು ಕೂಡ, ಎಲ್ಲ ಅಧಿಕಾರಿ ವರ್ಗದವರು ಕೂಡ ಇದಕ್ಕೆ ಸಹಕರಿಸ್ತಾರ ಅಂತೇಳಿ ನಾನು ಆಶಿಸ್ತೀನಿ. ಈಗಾಗಲೇ ನಾನು CEO ಕಾರ್ಯನಿರ್ವಾಹಕ ಅಧಿಕಾರಿಗಳ ಜೊತೆ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದೇನೆ. ಅವರು ಕೂಡ ಇದಕ್ಕೆ ಒಪ್ಪಿಗೆ ಸೂಚಿಸಿದಾರೆ. ನಮ್ಮೆಲ್ಲ ಅಧಿಕಾರಿಗಳು ನಿಮ್ಗೆ ಬೆಂಬಲ ಕೊಡ್ತಾರೆ, ನೀವು ಮಾಡ್ರಿ, ಇದನ್ನ ಮುನ್ನಡೀರಿ ಅಂತೇಳಿ ಹೇಳಿದಾರೆ. ಅದಕ್ಕೆ ನಾವು ಎಲ್ಲ ನಮ್ಮ ಸದಸ್ಯರು ಇದನ್ನ ಮಾಡ್ಬೇಕು ಈ ಕಾರ್ಯಕ್ರಮವನ್ನ ಗ್ರಾಮ ಮಟ್ಟದಲ್ಲಿ. ಮತ್ತೆ ಅದೇ ರೀತಿ ಸರ್ಕಾರದ ಒಂದು ಇಂಥ ಯೋಜನೆ ಎಷ್ಟು ಇದು 58,000 ಕೋಟಿ ರೂಪಾಯಿ ನಾವು ಖರ್ಚು ಮಾಡ್ತಾ ಇದೀವಿ ಪ್ರತಿ ವರ್ಷ. ಇದು ಜನರಿಗೆ ತಲುಪ್ತೈತೋ ಇಲ್ಲೋ, ಏನಾಗಿದೆ, ಜನ ಏನಂತಾರೆ ಇದ್ರ ಬಗ್ಗೆ ಅನ್ನೋದನ್ನ ತಿಳ್ಕೊಳ್ಳೋದು ಬಹಳ ಅವಶ್ಯ ಐತಿ. ಬರೀ ನಾವು ಕೊಟ್ವಿ ಸುಮ್ ಕುಂತ್ವಿ ಅದು ಆಗ್ಬಾರ್ದು ಅನ್ನೋದಕ್ಕೆ ನಮ್ಮ ಈ ಸಮಿತಿಗಳನ್ನು ಮಾಡಿದಾರ. ನಾವು ಹೋಗಿ ಎಲ್ಲಾನು ಅವರೇ ಸರ್ಕಾರದವರೇ ಬಂದ್ ಮಾಡೋಕ್ಕಾಗಲ್ಲ. ಈ ಸಮಿತಿಗಳನ್ನಂತ ಮಾಡ್ಯಾರ ಅಂತಂದ್ಮೇಲೆ ನಾವು ಹೋಗಿ ಪ್ರತಿಯೊಬ್ಬರ ಮನೆ ಬಾಗಿಲಿಗೆ ಹೋಗಿ ನಾವು ಕೇಳ್ಬೇಕಾಗೈತು, ಈ ಯೋಜನೆ ಅಂತ ನಿಮ್ಗೇನು ಲಾಭ ಆಗೈತೋ ಇಲ್ಲೋ, ನಿಮ್ಗೆ ಸರಿಯಾಗಿ ಮುಟ್ಟಾಕತ್ತೈತೋ ಇಲ್ಲೋ, ಮತ್ತೆ ನಿಮಗೆ ಆಗಿಲ್ಲ ಅಂದ್ರೆ ಯಾಕಾಗಿಲ್ಲ, ಇಂಥ ಎಲ್ಲ ಸಮಸ್ಯೆಗಳ ಬಗ್ಗೆ ನಾವು ಇವತ್ತಲ್ಲಿ ಜನರ ಮನೆ ಬಾಗಿಲಿಗೆ ಹೋಗಿ ಕೇಳುವಂತ ಒಂದು ವ್ಯವಸ್ಥೆ ನಾವು ಮಾಡ್ಬೇಕಾಗೈತಿ. ಮತ್ತು ಬರ್ಲಿರೋ ದಿನದೊಳಗ ಇದ್ರೊಳಗೆ ಏನ ತೊಂದರೆಗಳದಾವ, ಅನಾನುಕೂಲತೆಗಳದಾವ, ಅವು ಎಲ್ಲ ನಮ್ಮ ಸದಸ್ಯರು ಸಣ್ಣ ಪುಟ್ಟ ಇರ್ತಾವು. ಆದ್ರೆ ಅದ್ರಾಗ ಮೇಜರ್ ಯಾವದಾವಲ್ಲ ಅಂಥ ಸಮಸ್ಯೆಗಳನ್ನ ನಮ್ಮ ಗಮನಕ್ಕೆ ತಂದ್ರೆ ನಾವು ನಮ್ಮ ಕೈಲೇ ಆದ್ರೆ ನಾವು ಬಗೆಹರಿಸ್ತೀವಿ, ಇಲ್ಲಾಂದ್ರೆ ನಮ್ಮ ರಾಜ್ಯ ಮಟ್ಟದ ಅಧ್ಯಕ್ಷರಿಗೆ ನಾವು ಅದನ್ನ ಕಳಿಸಿ ಆ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ತೀವಿ. ಮತ್ತು ಸರ್ಕಾರನೂ ಕೂಡ ನಮಗೆ ಸಾಕಷ್ಟು ಅನುಕೂಲತೆಗಳನ್ನ ಕಲ್ಪಿಸಿದೆ ಆಲ್ರೆಡಿ. ಯಾಕಂದ್ರೆ ನಮಗಂತೇಳಿ ಒಂದೊಂದು ಆಫೀಸು, ಮತ್ತು ಫರ್ನಿಚರ್ಗಳನ್ನು, ಗೃಹ ಪೀಠೋಪಕರಣಗಳನ್ನ ಎಲ್ಲ ಒದಗಿಸೈತಿ ಮತ್ತು ಸಿಬ್ಬಂದಿಗಳನ್ನು ಕೂಡ ಒದಗಿಸೈತಿ. ಈಗ ತಾಲೂಕಾ ಮಟ್ಟದೊಳಗೆ ಮೆಂಬರ್ ಸೆಕ್ರೆಟರಿ ಅಂತೇಳಿ ನಮ್ಗೆ EO ಅವ್ರು ಇರ್ತಾರೆ. ಜಿಲ್ಲಾ ಮಟ್ಟದೊಳಗೆ ನಮ್ಗೆ CEO ಅವರು ನಮ್ಮ ಮೆಂಬರ್ ಸೆಕ್ರೆಟರಿ ಇರ್ತಾರೆ. ಮತ್ತು ಇಷ್ಟೆಲ್ಲ ಸೌಲಭ್ಯಗಳನ್ನ ಒಬ್ರು IAS officer ನಮ್ಮ ಮೆಂಬರ್ ಸೆಕ್ರೆಟರಿ ಅದಾರ ಜಿಲ್ಲಾ ಸಮಿತಿಗೆ ಅಂತಂದ್ರೆ ನಾವು ಎಷ್ಟು ಕೆಲಸ ಮಾಡಬೇಕು, ನಮ್ಮ ಸಮಿತಿಗೆ ಎಷ್ಟು ವೇಟ್ ಐತೆ ಅನ್ನೋದು ಭಾರ ನೀವು ಅರ್ಥ ಮಾಡ್ಕೋಬೇಕು. ನಿಮ್ಮ ತಾಲೂಕಾ ಸಮಿತಿಗೆ ಒಬ್ರು EO ನಿಮ್ಮ ಮೆಂಬರ್ ಸೆಕ್ರೆಟರಿ ಅದಾರಂದ್ರೆ ನಿಮ್ಮ ವೇಟೇಜ್ ನೀವು ತಿಳ್ಕೊಬೇಕು ಸದಸ್ಯರೆಲ್ಲರೂ. ಅದಕ್ಕೆ ಸದಸ್ಯರ ಮೊದಲ ಸದಸ್ಯರಿಗೆ ಅರಿವು ಇರ್ಬೇಕು ಇದ್ರ ಬಗ್ಗೆ. ಇವು ಏನು ಯೋಜನೆಗಳದಾವಲ್ಲ, ಈ ಯೋಜನೆಗಳ ಬಗ್ಗೆ ಸದಸ್ಯರಿಗೆ ಅರಿವಿದ್ರೆ ನಾವು ಜನರಿಗೆ ತಿಳಿಸಿ ಹೇಳಕ್ ಬರ್ತೈತಿ. ಅದಕ್ಕೆ ಎಲ್ಲ ಸದಸ್ಯರು 5 ಗ್ಯಾರಂಟಿಗಳ ಬಗ್ಗೆ ಒಂದು ಮಾಹಿತಿಯನ್ನು ಪಡೆದುಕೊಳ್ಳ್ರಿ ಅಧಿಕಾರಿಗಳ ಕಡೆ ಅಂತ. ಅದ್ರೊಳಗೆ ಅರ್ಹ ಯಾರು, ಅನರ್ಹ ಯಾರು ಅನ್ನೋದನ್ನ ನೀವು ತಿಳ್ಕೊರಿ. ಆಮೇಲೆ ಯಾಕೆ ಬಂದಿಲ್ಲ, ಯಾಕೆ ಬರೋದಿಲ್ಲ ಅನ್ನೋದನ್ನ ನೀವೇ ಹೇಳುವಷ್ಟು ಶಕ್ತರಾಗ್ತೀರಿ ಅದನ್ನ ತಿಳ್ಕೊಂಡ್ರೆ. ಅದಕ್ಕೆ ಬರೋ ದಿನಮಾನದೊಳಗೆ ಒಂದು ಒಳ್ಳೆ ರೀತಿಯಂತ್ರ ನಾವು ನೀವು ಎಲ್ಲ ಸೇರಿ ಅಧಿಕಾರಿಗಳೊಂದಿಗೆ ಸಮನ್ವಯತೆ ಸಾಧಿಸಿ ಕೆಲಸ ಮಾಡಿ ನಮ್ಮ ಬಾಗಲಕೋಟೆ ಜಿಲ್ಲೆಯನ್ನ ರಾಜ್ಯದೊಳಗನ 1ನೇ ಸ್ಥಾನದಲ್ಲಿ ಮಾಡೋಣ ಅಂತ ಹೇಳಿ ತಮ್ಮೆಲ್ಲರಲ್ಲಿ ನಾನು ವಿನಂತಿಸ್ಕೊತೀನಿ.